Chelur ತಾಲೂಕಿನ ಭೈರಪ್ಪನಹಳ್ಳಿ ಗ್ರಾಮದಲ್ಲಿ ಶನಿವಾರ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಅರವತ್ತು ಲಕ್ಷ, ನಲವತ್ತು ಲಕ್ಷ ಹಾಗೂ ನಲವತ್ತು ಲಕ್ಷ ಸೇರಿದಂತೆ ಒಟ್ಟು ಒಂದೂವರೆ ಕೋಟಿ ಅನುದಾನದಲ್ಲಿ ಪುಲಗಲ್ ಕ್ರಾಸ್ನಿಂದ ಭೈರಪ್ಪನಹಳ್ಳಿ ಮತ್ತು ದರವಾರಪಲ್ಲಿ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕರು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಶಾಸಕರು, ವಾಹನ ಸವಾರರು ಕಡ್ಡಾಯವಾಗಿ ಐಎಸ್ಐ ಮಾರ್ಕ್ ಹೆಲ್ಮೆಟ್ ಧರಿಸಿ ಪ್ರಾಣ ರಕ್ಷಿಸಿಕೊಳ್ಳಬೇಕು ಮತ್ತು ವಾಹನಗಳಿಗೆ ವಿಮೆ ಮಾಡಿಸುವ ಮೂಲಕ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ಒದಗಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ವೇತಾ ಬಿಕೆ, ಆರ್ಐ ಈಶ್ವರ್, ಶಿರಸ್ತೇದಾರ್ ಸತೀಶ್, ಸುರೇಂದ್ರ ಜಾಲಾರಿ, ಸಹದೇವರೆಡ್ಡಿ, ಎಚ್ ವಿ ನಾರಾಯಣಸ್ವಾಮಿ, ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ, ಪಿಎಸ್ಐ ಹರೀಶ್ ಸೇರಿದಂತೆ ಹಲವು ಅಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಯಾರಬ್ ಎಂ.
ದೀಪಂ ಪ್ರಾಜ್ವಾಲ್ಯ ಧೂಪಂ ದರ್ಶಯಾಮಿ. ಹರಿದ್ರಾ ಕುಂಕುಮ ಸಿಂಧೂರ ಚೂರ್ಣಂ ಸಮರ್ಪಯಾಮಿ. ಹರಿದ್ರಾ
बोलो कांग्रेस पार्टी के, एस एन सुब्बा रेड्डी के, सहदेव रेड्डी के, चेलूर ग्राम पंचायती के।
ಸರ್ವಮಂಗಳ ಮಾಂಗಲ್ಯೇ ಶಿವೆ, ಬನ್ನಿ ಸರ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ.
ಅಲ್ಲಿ ಭೈರಪ್ಪನಪಲ್ಲಿಗೆ ಸುಮಾರು ವರ್ಷಗಳಿಂದ ರಸ್ತೆ ತೊಂದರೆ ಇತ್ತು. ಈ ದಿನ ಒಂದು ಸ್ಕೀಮಲ್ಲಿ ಅರವತ್ತು ಲಕ್ಷ, ಇನ್ನೊಂದು ಸ್ಕೀಮಲ್ಲಿ ನಲವತ್ತು ಲಕ್ಷ, ಇನ್ನೊಂದು ಸ್ಕೀಮಲ್ಲಿ ನಲವತ್ತು ಲಕ್ಷ, ಟೋಟಲ್ ಎಂಟೈರ್ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಇವತ್ತು ಗ್ರ್ಯಾಂಟ್ ಹಾಕಿದ್ದೀವಿ. ಮ್ಯಾಕ್ಸಿಮಮ್ ಪುಲ್ಗಲ್ ಕ್ರಾಸಿಂದ ಭೈರಪ್ಪನಪಲ್ಲಿಗೂ ಒಳ್ಳೆ ರಸ್ತೆ ಆಗುತ್ತೆ. ಮತ್ತು ನಮ್ಮ ಈ ಚೇಲೂರು ಕಡೆಯಿಂದ ಬರುವಂಥ ಈ ಆಂಧ್ರ ದಲ್ವಾರ್ಪಲ್ಲಿ ಕಡೆಯಿಂದ ಒಳ್ಳೆ ರಸ್ತೆ ಆಗುತ್ತೆ. ಇಷ್ಟರಿಂದ ರಸ್ತೆ ತೊಂದರೆ ಆಗ್ತಾಯಿದ್ರು ಇವತ್ತು ಕ್ಲಿಯರ್ ಮಾಡಿದ್ದು, ಗುದ್ಲಿ ಪೂಜೆ ಮಾಡಿದ್ರು ಒಂದಕ್ಕೆ, ಇನ್ನೆರಡು ಟೆಂಡ್ರಿಗೆ ಹೋಗಿದೆ. ಅತಿ ಶೀಘ್ರದಲ್ಲೇ ಈ ಕೆಲಸ ಮಾಡಿಕೊಡ್ತೀನಪ್ಪ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡ್ತಾಯಿದ್ವಿ. ಇಷ್ಟು ದಿನ ಹಳ್ಳಿಗಳಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಇತ್ತು, ಅದನ್ನು ಕಡ್ಡಾಯ ಮಾಡ್ತಾಯಿದ್ವಿ. ದಯವಿಟ್ಟು ಎಲ್ಲ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸ್ಕೊಳ್ಳಿ. ಯಾಕಂದರೆ ತಾವು ನೋಡ್ತಾ ಇದ್ದೀವಿ, ಎಷ್ಟೋ ಜನ ಮೊನ್ನೆ ನಮ್ಮ ಬಾಗೇಪಲ್ಲಿಯಲ್ಲೇ ಜಸ್ಟ್ ಟೂ ವೀಲರಲ್ಲಿ ಹೋಗ್ತಾ ಇದ್ದಾರೆ, ಹಿಂದ್ಗಡೆ ಅಮ್ಮ ಕೂತಿದ್ದಾರೆ, ಒಂದು ಚಿಕ್ಕದಿಂದ ಬಿದ್ದಿದ್ದು ಅಲ್ಲೇ ಸ್ಪಾಟ್. ಅಂದರೆ ಹೆಲ್ಮೆಟ್ ಧರಿಸಿದ್ರೆ ಆ ಪ್ರಾಣ ಉಳಿತಾ ಇತ್ತು. ಹಿಂಗೆ ಅನೇಕ ಪ್ರಾಣಗಳು ಕಳ್ಕೊಳ್ತಾ ಇದ್ದಾರೆ ನಮ್ಮ ಯುವಕರು ಇರ್ಬೋದು ಕೆಲವರು. ದಯವಿಟ್ಟು ಹೆಲ್ಮೆಟ್ ಧರಿಸಿ, ಅದು I S I mark ಹೆಲ್ಮೆಟ್ನೇ ಧರಿಸಿ. ಯಾಕಂದರೆ ಈವನ್ನು ನಾವೆಲ್ಲರೂ ಅಷ್ಟೇ, ಈ ಗಾಡಿ ಇಟ್ಕೊಂಡಿರ್ತಾರೆ, ಅದಕ್ಕೆ ಇನ್ಸೂರೆನ್ಸ್ ಇರಲ್ಲ, ದಾಖಲಾತಿಗಳೇ ಇರಲ್ಲ. ನೀವು ಇನ್ಸೂರೆನ್ಸ್ ಇದ್ದರೆ ನೀವು ಹೆಚ್ಚು ಕಮ್ಮಿ ಆದರೂ ಪಾಪ ನಿಮ್ಮ ಕುಟುಂಬಕ್ಕೆ ಆಸರೆ ಆಗುತ್ತೆ. ಅದರಿಂದ ಎಲ್ಲರೂ ಹೆಲ್ಮೆಟ್ಟು ಧರಿಸ್ಬೇಕು, ದಾಖಲಾತಿ ಸಂಬಂಧ ಎಲ್ಲ ದಾಖಲಾತಿ ಇಟ್ಕೊಂಡಾಗ ನಿಮ್ಮ ಜೀವನ ರಕ್ಷಣೆ ಆಗುತ್ತೆ ಮತ್ತು ನಿಮ್ಮ ಕುಟುಂಬದ ರಕ್ಷಣೆ ಆಗುತ್ತೆ ಅನ್ನೋದು ನನ್ನ ಭಾವನೆ. ದಯವಿಟ್ಟು ಇದನ್ನು ಪಾಲಿಸಬೇಕು ಅಂತ ಎಂಟೈರ್ ನನ್ನ ಬಾಗೇಪಲ್ಲಿ ಕ್ಷೇತ್ರದ ಜನರಿಗೆ ನಾನು ಮನವಿ ಮಾಡ್ತೀನಿ.